Welcome to my YouTube channel. ನೋಡ್ಕೊಳ್ಳಿ, Baraparihara Payment ಬರ್ತಾ ಇದೆ. ಈ ಈ ರೈತರಿಗೆ ಸಿಗಲಿದೆ ಕೇಂದ್ರದಿಂದ ಬರ ಪರಿಹಾರ ಹಣ. ನಿಮ್ಮ ಹೆಸರಿದೆಯಾ ಚೆಕ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಹೆಂಗೆ ಚೆಕ್ ಮಾಡ್ಕೊಳ್ಳೋದಂತ ತಿಳಿಸ್ಕೊಡ್ತೀನಿ ಬನ್ನಿ. ರೈತರ ಸಹಾಯಕ್ಕಾಗಿ ಮುಂದಾದ ಕೇಂದ್ರ ಸರ್ಕಾರ ಬರಗಾಲದಿಂದ ಬಳಲುತ್ತಿರುವ ರಾಜ್ಯಕ್ಕೆ ಮೂರು ಸಾವಿರದ ನಾನ್ನೂರ ತೊಂಬತ್ತೆಂಟು ಕೋಟಿ ರುಗಳ ಸುರಿಮಳೆ. ಕೇಂದ್ರ ಸರ್ಕಾರದಿಂದ ಬರ ಪರಿಹಾರಕ್ಕೆ ಅನುದಾನ ಅನುಮೋದನೆ. ಕೇಂದ್ರ ಸರ್ಕಾರದಿಂದ ಬಂದಿರುವ ಪರಿಹಾರ ಯಾ ಯಾರಿಗೆ ಸಿಗುತ್ತೆ, ಇದರ ಸಂಬಂಧಪಟ್ಟ ವಿಷಯನ ತಿಳಿತಾ ಹೋಗೋಣ ಬನ್ನಿ. ಕೇಂದ್ರ ಸರ್ಕಾರದಿಂದ ಬರ ಪರಿಹಾರಕ್ಕೆ ಒಪ್ಪಿಗೆ. ಕರ್ನಾಟಕ ಬರ ಪೀಡಿತ ಜನರಿಗೆ ಸಂ ಸಂತಸದ ಸುದ್ದಿ. ಸುಪ್ರೀಂ ಕೋರ್ಟ್ನಲ್ಲಿ ಕಾನೂನು ಹೋರಾಟದ ನಂತರ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಮುನ್ನೂರು ಮೂರು ಸಾವಿರದ ನಾನ್ನೂರ ತೊಂಬತ್ತೆಂಟು ಕೋಟಿ ರೂಪಾಯಿ ಪರಿಹಾರ ಹಣವನ್ನು ಒಪ್ಪಿಕೊಂಡಿದೆ. ಓಕೆನಾ? ಕರ್ನಾಟಕ ಬರ ಪರಿಹಾರ ಸ್ಥಿತಿ ಯಾರಿಗೆಲ್ಲ ಸಿಗುತ್ತೆ, ಎಷ್ಟು ಜನಕ್ಕೆ ಸಿಗುತ್ತೆ, ಏನು ಅಪ್ಲೈ ಮಾಡಬೇಕು ನೋಡ್ಕೊಳ್ಳಿ. ಎರಡನೇ ಕಂತಿನ ಬರ ಪರಿಹಾರ ಹಣ ಬಿಡುಗಡೆ. ಈಗಾಗಲೇ ರಾಜ್ಯದ ಸರ್ಕಾರ ಮೊದಲನೇ ಕಂತಿನ ಹಣ ಪರಿಹಾರ ಹಣವು ಎರಡು ಸಾವಿರ ರೂಪಾಯಿ ರೈತರ ಖಾತೆಗೆ ವರ್ಗಾವಣೆ ಮಾಡಲಾಗಿದೆ. ಬಂದಿದೆ ಅನಿಸುತ್ತೆ, ಚೆಕ್ ಮಾಡ್ಕೊಳ್ಳಿ. ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಆಗಿದೆ. ಯಾರ್ಯಾರಿಗೆಲ್ಲ ಬಿದ್ದಿದೆ ಕಮೆಂಟ್ ಮಾಡಿ. ಎರಡನೇ ಕಂತಿನ ಬರ ಪರಿಹಾರ ದಾನ ರೈತರಿಗೆ ಯಾವಾಗ ಸಿಗಲಿದೆ? ಕೇಂದ್ರ ಸರ್ಕಾರವು ರಾಜ್ಯಕ್ಕೆ ಎರಡನೇ ಕಂತಿನ ಬರ ಪರಿಹಾರ ದಾನವನ್ನು ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಿಡುಗಡೆ ಮಾಡಿದೆ. ಆದರೆ ಚುನಾವಣೆ ಸ್ಥಿತಿ ಸಹಿತವಾಗಿ ರೈತರಿಗೆ ಖಾತೆಗೆ ದಾನ ಜಮಾ ಮಾಡಲು ಚುನಾವಣೆ ಆಯೋಗದ ಒಪ್ಪಿಗೆ ಅಗತ್ಯವಿದೆ. ಒಪ್ಪಿಗೆ ಸಿಕ್ಕರೆ ನಂತರ ಒಂದೆರಡು ವಾರದಲ್ಲಿ ನಿಮಗೆ ಹಣ ಜಮಾ ಆಗುತ್ತೆ. ಎನ್ ಡಿ ಆರ್ ಎಫ್ ಸೂಚನೆ ಪ್ರಕಾರ ಪ್ರತಿ ಎಕರೆಗೆ ಮಳೆಗೆ ನಷ್ಟ ಪರಿಹಾರ, ಮಳೆಯಿಂದ ಉಂಟಾಗುವ ಹಾನಿ ಮಳೆಯಿಂದ ಉಂಟಾಗುವ ಹಾನಿ ಪರಿಣಾಮ ಪರಿಹಾರ ದಾನವನ್ನು ಈ ಕೆಳಗಿನಂತೆ ನಿಗದಿಪಡಿಸಲಾಗಿದೆ. ಮೂವತ್ತಕ್ಕಿಂತ ಹೆಚ್ಚು ಹಾನಿ ನೋಡ್ಕೊಳ್ಳಿ. ಮಳೆಯಿಂದ ಏನೇನು ಹಾನಿ ಆದರೆ ನಿಮಗೆ ಎಷ್ಟೆಷ್ಟು ಬೆಳೆಗೆ ಏನೇನು ಸಿಗುತ್ತೆ. ಎಂಟು ಸಾವಿರದ ಐನೂರು ರೂಪಾಯಿ. ನೆಕ್ಸ್ಟು ನೀರಾವರಿ ಬೆಳೆಗೆ ಹದಿನೇಳು ಸಾವಿರ ರೂಪಾಯಿ, ವಾರ್ಷಿಕ ಬೆಳೆಗಳಿಗೆ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ ಈ ಥರ ಸಿಗುತ್ತೆ. ಕರ್ನಾಟಕ ಬರ ಪರಿಹಾರ ಪಟ್ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೇಗೆ ಪರಿಶೀಲಿಸುವುದು? ಕರ್ನಾಟಕ ಸರ್ಕಾರವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕನೇ ಸಾಲಿನ ಬರ ಪರಿಹಾರದ ಹಣ ರೈತರ ಬ್ಯಾಂಕ್ ಖಾತೆಗೆ ವರ್ಗಾವಣೆ ಮಾಡಿದ ಅರ್ಹ ಪಟ್ಟಿಗಳನ್ನು ಕೃಷಿ ಇಲಾಖೆ ಅಧಿಕೃತ ಜಾಲತಾಣದಲ್ಲಿ ಬಿಡುಗಡೆ ಮಾಡುತ್ತದೆ. ನಿಮ್ಮ ಹೆಸರು ಬರ ಪಟ್ಟಿಯಲ್ಲಿ ಸೇರಿದೆ ಎಂದು ಪರಿಶೀಲಿಸಲು ಪರಿ ಪರೀಕ್ಷಿಸಲು ಈ ಕೆಳಗಿನಂತೆ ಅನುಸರಿಸಿ. ಫಸ್ಟು ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ವರ್ಷನ ಎಂಟರ್ ಮಾಡಿ. ಈ ಥರ ಓಪನ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಸಿಗುತ್ತೆ ವರ್ಷ ಅಂತ ಇರುತ್ತೆ. ಅಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ್ಮೂರು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಸೀಸನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಬರ ಪಡಿ ನೆಕ್ಸ್ಟು ಮುಂಗಾರು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸ ಡಿಸಾಸ್ಟರ್ನಲ್ಲಿ ಬರ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಜಿಲ್ಲೆ ಸೆಲೆಕ್ಟ್ ಮಾಡಿ, ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ, ಹೋಬಳಿ ಸೆಲೆಕ್ಟ್ ಮಾಡಿ, ಗ್ರಾಮ ಸೆಲೆಕ್ಟ್ ಮಾಡಿ. ಓಕೆನಾ? ವರದಿ ಮೇಲೆ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮಗೆ ಎಲ್ಲನೂ ಕೂಡ ಹಾಲ್ ಅಲ್ಲಿ ನಿಮಗೆ ಸಿಗುತ್ತೆ. ವರದಿ ಪಡೆಯಿರಿ. ಮಾಡಿದ ನಂತರ ಮೊದಲ ಕಂತಿನ ಬರ ಪರಿಹಾರ ಪಡೆದ ರೈತರಿಗೆ ಒಳಗೊಂಡ ವರದಿ ತೋರಿಸುತ್ತದೆ. ಈ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದ್ದರೆ ಎರಡನೇ ಕಂತಿನ ಹಣ ಕೂಡ ಅರ್ಹರಾಗಿದ್ದೀರಾ ಎಂದು ಅರ್ಥ. ಓಕೆ, ಈ ಥರ ಚೆಕ್ ಮಾಡ್ಕೊಳ್ಳಿ. ಏನನ್ನ ಆ ಪಟ್ಟಿಯಲ್ಲಿ ನಿಮ್ಮ ಹೆಸರು ಬಂದರೆ ನೀವು ಕೂಡ ಸೆಕೆಂಡ್ ಪೇಮೆಂಟ್ಗೆ ಸಿಗುತ್ತೆ ನಿಮಗೂ ಕೂಡ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನೋಡ್ತಾರೆ. Thanks for watching this video. Take care, bye.